ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಶೇಷ ಏನು ಅಂತಂದರೆ ವಾಚ್. ಹೌದು, ವಾಚ್ ಅಂತಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ನೀವೆಂಥ ದೊಡ್ಡ ಸೆಲೆಬ್ರಿಟಿಗಳಿಂದ ಹಿಡಿದು ನಾರ್ಮಲ್ ಕಾಮನ್ ಮ್ಯಾನ್ವರ್ಗು ಎಲ್ಲರೂ ವಾಚ್ ಯೂಸ್ ಮಾಡ್ತಾರೆ. ಅದರಲ್ಲೂ ಇನ್ನು ಸೆಲೆಬ್ರಿಟಿಗಳ ಬಗ್ಗೆ ಕೇಳಬೇಕಾ? ಅದರಲ್ಲಂತೂ ಅವರು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಬೆಲೆ ಬಾಳೋ ವೆರೈಟಿ ವಾಚ್ಗಳನ್ನ ಯೂಸ್ ಮಾಡೋದನ್ನ ನೀವು ಕೂಡ ನೋಡಿರ್ತೀರ. ಇವಾಗ ಕಾಮನ್ ಮ್ಯಾನ್ ಕೈಗೂ ಇವಾಗ ಇಟ್ಕೊಂಥ ಬೆಲೆಗಳಲ್ಲಿ ವಾಚ್ಗಳು ಸುಮಾರು ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಇವಾಗ ಯಾರ ಕೈಯಲ್ಲಿ ನೋಡಿದ್ರೆ ಎಲ್ಲರ ಕೈಯಲ್ಲೂ ಡಿಜಿಟಲ್ ವಾಚ್ಗಳು ಇದ್ದೇ ಇರುತ್ತೆ ಅಲ್ವಾ? ಇನ್ನು ನಮ್ಮ ದೇಶದಲ್ಲಿ ವಾಚ್ ಪ್ರಿಯರು ಇದ್ದಾರೆ ಅಂದರೆ ಅದು ತಪ್ಪಾಗೋದೇ ಇಲ್ಲ. ಏನಕ್ಕೆ ಅಂತಂದರೆ ದಿನಕ್ಕೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ವಾಚ್ಗಳು ಸೇಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಅಲ್ವಾ ವೆರೈಟಿ ವೆರೈಟಿ ಕಂಪನೀಸ್ಗಳು ವೆರೈಟಿ ವೆರೈಟಿ ಆಫ್ ವಾಚಸ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಒಂದು ಹೊಸದು ವಾಚ್ದು ಶೋರೂಮು ಓಪನ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಇವಾಗಲೇ ವಿಡಿಯೋದಲ್ಲಿ ನೋಡಿರೋ ಹಾಗೆ ಇಲ್ಲಿ ವೆರೈಟಿಯಾದ ಕಾಸ್ಟ್ಲಿ ಆದ ವಾಚಸ್ಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ಸಿಗೋ ಬ್ರ್ಯಾಂಡ್ಗಳು ಯಾವ್ದ್ಯಾವುದು ಅಂತ ಅಂದರೆ ತುಂಬಾ ಹೆಸರುವಾಸಿಯಾದಂಥ ಬ್ರ್ಯಾಂಡ್ಗಳಾದ ಫಿಲಿಪ್ಸ್ ಪ್ಲೇನ್, ಅದ್ರ ಜೊತೆಗೆ ವೇಸಸ್, ಗೆಸ್ಟೀಸ್, ಪ್ಲೈನ್ ಸ್ಪೋರ್ಟ್ಸ್ ಮತ್ತು ಡೇನಿಯಲ್, ಇನ್ನೂ ಮುಂತಾದ ಸುಪ್ರಸಿದ್ಧ ವಾಚ್ಗಳ ಕಲೆಕ್ಷನ್ ಇಲ್ಲಿದೆ ಅಂತಲೂ ಹೇಳ್ಬೋದು. ಇನ್ನು ಈ ಶೋರೂಮ್ನಲ್ಲಿ ಫಿಲಿಪ್ಸ್ ಪ್ಲೇನ್ ಈ ವಾಚ್ಗೆ ಸುಪ್ರಸಿದ್ಧ ನಟ ಬಾಬಿಲ್ ಖಾನ್ ಅವರು ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾಚ್ ಕೂಡ ಈ ಶೋರೂಮಲ್ಲಿ ಸಿಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ವಾಚ್ಗೆ ತುಂಬಾ ಬೇಡಿಕೆ ಕೂಡ ಇದೆ ಅಂತಲೂ ಹೇಳ್ಬೋದು. ಇನ್ಯಾಕೆ ತಡ, ನೀವು ವಾಚ್ ತಗೋಬೇಕು ಅಂತ ಇದ್ದೀರಾ, ಬನ್ನಿ ಒಂದ್ಸರಿ ಈ ಶೋರೂಮ್ಗೆ ವಿಸಿಟ್ ಮಾಡಿ. ಇನ್ನು ಈ ಶೋರೂಮ್ ಎಲ್ಲಿದೆ ಅಂತಂದರೆ ಬೆಂಗಳೂರಿನ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ಒಳಗಡೆ ಜಸ್ಟ್ watches ಅಂತ ಅಂದ್ಬಿಟ್ಟು ಒಂದು ಶೋರೂಮ್ ಓಪನ್ ಆಗಿದೆ. ಇಲ್ಲಿ ನಿಮಗೆ ಇಷ್ಟವಾದ ವಾಚಸ್ಗಳನ್ನ ನೀವು ಬೈ ಮಾಡ್ಬೋದು, ಅಂದರೆ ತಗೊಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ಹೊಸ ಸೆಗ್ಮೆಂಟ್ನ ನಿಮಗೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ.